ನಾನು ಏನೇನೋ ಪ್ಲಾನ್ ಮಾಡಿ ನನ್ನ ಗಂಡಕ್ಕೆ ಪಂಚಮಿ ಹಬ್ಬಕ್ಕೆ ಮಗಳೂರಿಗೆ ಕಳ್ಸಿರ್ಲಿಲ್ಲ. ಈಗ ನೋಡಿದ್ರ ಮಗಳು ಅವಳೆ ಅಂದ್ರೆ ಸೇರಿ ನಮ್ಮೂರಿಗೆ ಬಂದ್ಬಿಟ್ಟಾರ. ಏನು ಮಾಡ್ತಿ, ಸುಮ್ಮ ಎರಡು ಉಂಡಿ ಚೂಡ ಕಟ್ಕ್ಯಾಸ್ ಕಳ್ಸಿದ್ರೆ ಆಗೋದೇನೋ, ಸ್ವಲ್ಪ ಖರ್ಚಾದ್ರೆ ಉಳಿಯೋದು. ಈಗ ನಮ್ಮ ಮನೆಯವರು ಬರ್ತಾರೆ, ಬಂದು ಮಗಳು ಅಳಿ ಅಂದ್ರೆ ಬಂದಾರ, ಏನಾದ್ರೂ ಸಿಹಿ ಮಾಡಿ ಅಡುಗೆ ಮಾಡಂತಾರೆ. ಇವ್ರೇನು ಬಂದವ್ರು ಇರ್ತಾರ ಹೋಗ್ತಾರ ಒಂದು ಗೊತ್ತಿಲ್ಲ. ಏನು ಮಾಡೋದು, ಎಲ್ಲ ನನ್ನ ಕರ್ಮ. ನಾನು ಹಿಂಗ ಇದ್ರೆ ಅವ್ರಿಗೆ ಡೌಟ್ ಬರ್ತೈತೆ. ಚಂದಾಗಿ ನಾ ಕುಂತು ಮಾತಾಡ್ಬೇಕು.
ಹೊರಗ್ ಟಾವೆಲ್ ತಗೊಂಡ್ ಬಾ ಅಂತಂದ್ರ ಏನ್ ಯೋಚನೆ ಮಾಡ್ಕೊಂತ ನಿಂತಾಳಿಕಿ? ಮಂಜಿ, ಏ ಮಂಜುಳಾ, ಆ ಕಡೆ ಮಾರಿ ಮಾಡ್ಕೊಂಡ್ ಏನ್ ನೋಡತಳಿಕಿ? ಮಂಜುಳಾ,
ಹಾಂ, ಇದು ತಗೊಳ್ರಿ ಟಾವೆಲ್.
ಏನ್ ಬಂದಿದ್ ಖಬರ್ ಗಿಬರ್ ಆಯ್ತಾ ಇಲ್ಲ ನಿನ್ಗ? ಮಂಜುಳಾ ಮಂಜುಳಾ ಅನ್ನತೀನಿ, ಹೂನು ಇಲ್ಲ ಹಾನು ಇಲ್ಲ. ಕೊಡಿಲ್ ಟಾವೆಲ್.
ಅದು ಒಲೆ ಮೇಲೆ ಚಾಗಿಟ್ಟು ಬಂದಿದ್ನೇ ಅಲ್ರಿ, ಉಕ್ಕಿಕಿತ್ತ ಏನು ಅಂತ ಆ ಕಡೆಗೆ ದ್ಯಾಸ ಇತ್ತು, ನೀವು ಬಂದಿದ್ದ ನೋಡಿಲ್ರಿ ನಾನು. ಇದು ತಗೊಳ್ರಿ ಟಾವೆಲ್ ಕೊಡ್ರಿ, ನಾನು ಹೋಗಿ ಚಾ ನೋಡಿ ಬರ್ತೀನಿ.
ಮಂಜಿ, ಇದೇನ್ಲೇ ಇದು ದಿನಾ ಮೈ ಒರ್ಸೋ ಟಾವೆಲ್ ಕೊಡತಿ? ಹಳಿಯಂದ್ರ ಬಂದಾರ ಏನ್ ಅನ್ಕೊಳಲ್ಲ ಅವ್ರು. ಇದು ಬೇಡ, ಇದಿಟ್ಟ ಅದು ಬಿಳಿದೈತ್ ನೋಡು, ಅದ್ ತಗೊಂಡ್ ಬಾ.
ಏನಾಗೈತಿ ಟಾವೆಲ್ ಈಗ? ಹೊಸಾದಿದ್ದಂಗೆ ಐತಿ. ಮೊನ್ನೆ ಏನೋ ಟ್ರಂಕ್ ಒಳಗಿಂದ ಹೊರಗೆ ತೆಗ್ದೀನ್ರಿ. ಏನು ಎರಡು ಮೂರು ಸತಿ ಆರ್ತಿ ನೀವು ಮೈ ಒರೆಸ್ಕೊಂಡಿರಿ ಅಷ್ಟ ಬಿಟ್ರೆ ಹೊಸಾದರ ಇದು.
ಈಗ ನಾನ್ ಹೇಳಿದ್ ನೀನ್ ಕೇಳ್ತಿ ಏನು, ನೀನ್ ಹೇಳಿದ್ ನಾನ್ ಕೇಳಿ?
ಹ್ಞೂ ನಡ್ರಿ ಒಳಗೆ ಹೋಗೋಣ. ಐ, ಹುಲ್ಲು ಬಿದ್ದೈತಿ ಕೆಳಗ. ಅಂದ್ರ ಫೋಟೋ ಹಿಂದ್ಗಡೆ ಮೊಟ್ಟೆ ಇಟ್ಟಿದಾವ ಗುಬ್ಬಚ್ಚಿಗಳು ರೀ. ಇಲ್ಲಿ ಮ್ಯಾಲ್ ಫೋಟೋ ಐತ್ ನೋಡ್ರಿ, ಇದ್ರ ಹಿಂದೆ ಗುಬ್ಬಚ್ಚಿಗಳು ಯಾವಾಗ್ಲೂ ಗೂಡು ಕಟ್ಟಿ ಮೊಟ್ಟೆ ಇಡ್ತಾವ್ರಿ. ನಾವಂತ್ರ ಚಿಕ್ಕವರಿದ್ದ ಕಿಟಕಿ ಮ್ಯಾಗ ಹತ್ತಿ ಅವಕರ ಮೊಟ್ಟೆ ನೋಡತ್ತಿದ್ವಿ. ಅದು ಎಷ್ಟು ಚಂದ ಇಷ್ಟಿಷ್ಟ ಚಿಕ್ಕವಿರ್ತಿದ್ವು ರೀ. ಭಾಳ ಅಂದ್ರ ಭಾಳ ಖುಷಿ ಆಗ್ತಿತ್ತು. ಈಗೂ ಮೊಟ್ಟೆ ಇಟ್ಟಿದಾವ ಅನಿಸ್ತೈತೆ.
ಹೌದ್ ಗಂಗಾ, ನೆನ್ಪೈತೆ. ನನ್ ಚಿಕ್ಕವನಿದ್ದಾಗ ನಮ್ ಕಟ್ಟೆ ಮ್ಯಾಗ ಒಂದ್ ಫೋಟೋ ಐತ್ ನೋಡು. ಆ ಫೋಟೋ ಹಿಂದ್ಗಡೆ ಯಾವಾಗ್ಲೂ ಗುಬ್ಬಚ್ಚಿಗಳು ಮೊಟ್ಟೆ ಇಡ್ತಿದ್ವು. ಆದ್ರೆ ಈಗೀಗ ಗುಬ್ಬಚ್ಚಿಗಳೇ ಕಾಣತಿಲ್ಲ. ಅಂದ್ರ ನಮ್ಮೂರಾಗ ಗುಬ್ಬಚ್ಚಿಗಳೇ ಇಲ್ಲ ಅನಿಸ್ತೈತೆ. ನಿಮ್ಮೂರಾಗ ಬಾಳ್ ಗುಬ್ಬಚ್ಚಿಗಳು ಇದ್ದಂಗಿದಾವು.
ಹ್ಮ್ ಹೌದ್ರಿ, ಗುಬ್ಬಚ್ಚಿಗಳು ಭಾಳ ಇದಾವ ನಮ್ಮ ಊರೊಳಗ. ಅವಕರ್ ಚಿಯಾವ್ ಚಿಯಾವ್ ಸೌಂಡ್ ಕೇಳಕಂತ್ರು ಭಾಳ ಅಂದ್ರ ಭಾಳ ಖುಷಿ ರೀ ನನಗೆ. ಈಗೇನಾಗೈತೆ ತಗೊಳ್ರಿ, ಚೀಲದೊಳಗ ಅರ್ಧ ತುಂಬ್ಕೊಂಡು ಹೋಗಿ ನಮ್ಮೂರೊಳಗೆ ಬಿಡೋಣಂತ್ರಿ.
ಹ್ಞೂ ನೋಡು, ಬಿಳೇದ ಇದು ಟಾವೆಲ್ ಅಂದಿ ನಾನು. ಕೊಡಿಲ್, ಬಂದ್ರ ಅವ್ರು ಕೊಡ್ತೀನಿ ಟಾವೆಲ್. ಈ ಚಾ ಸೊಸಿದಿ?
ಇನ್ನೂ ಸೋಸಿಲ್ರಿ, ಅವ್ರಿಗೆ ಮಾತಾಡ್ಸಿ ಹೋಗಿ ಸೋಸ್ತೀನಂತ. ಮೊದಲು ಹೋಗಿ ಬಟ್ಟೆ ಬೇರೆದು ಹಾಕೊಂಡು ಬರ್ರಿ ಹೋಗ್ರಿ ನೀವು, ಹೇಳ್ತೀನಿ.
ಈಗಿರ್ಲಿ, ಆಮೇಲೆ ಬೇಕಿದ್ರ ಹಾಕೋತೀನಂತ. ಟಾವೆಲ್ ಕೊಡಿಲ್, ಕೊಡ್ತೀನಿ ಅವ್ರಿಗೆ.
ಅಯ್ಯ ಹೋಗ್ರಿ, ನಾನು ಟಾವೆಲ್ ಕೊಟ್ಟು ಮಾತಾಡ್ಸ್ತೀನಿ ಅವ್ರಿಗೆ. ಮೊದಲು ನೀವು ಹೋಗಿ ಬಟ್ಟೆ ಬೇರೆದು ಹಾಕೋ ಹೋಗ್ರಿ. ಅಳಿಯಂದ್ರ ಅಳಿಯಂದ್ರ ಅಂತೀರಿ, ಅಳಿಯಂದ್ರ ಮುಂದೆ ಹಿಂಗೆ ಇರ್ತೀರಿ. ಬನಿಯನ್ನೆಲ್ಲ ಹಿಂದ್ಗಡೆಗೆ ಹರಿದು ಹೋಗೈತದ. ಪಂಚೆ ಬೇರೆದು ಹಾಕೊಂಡು ಅದು ಹಸಿರು ಕಲರ್ದು ಹೊಸದಂಗೆ ಹಾಕೋ ಹೋಗ್ರಿ.
ಹರ್ದೈತಿದ್ ಬನ್ನಿ ನಾನು ಎಲ್ಲಿ ಏನ್ ನೋಡೇ ಇಲ್ಲ ನಾನು. ಆತಾತ, ಟಾವೆಲ್ ಕೊಟ್ಟು ಮಾತಾಡ್ಸವ್ರಿಗೆ ಅಷ್ಟ್ರ ಮಟ್ಟ ಬ್ಯಾರೆದ್ ಹಾಕೊಂಡ್ ಬರ್ತೀನಿ ನಾನು.
ಹ್ಞೂ ಹ್ಞೂ ಆತು ಹೋಗ್ರಿ. ಬರ್ರಿ ಅಳಿಯಂದ್ರೆ ಒಳಗೆ ಬರ್ರಿ. ಚಿಕ್ಕಮ್ಮ ಆರಾಮಿದ್ದೀರಿ? ಹ್ಞೂ ನಾವ ನಾನು ಆರಾಮಿದ್ದೀನಿ ನೋಡಿ, ನೀನು ಆರಾಮಿದಿ? ಹ್ಞೂ ನಾವು ಆರಾಮಿದ್ದೀವಿ ಚಿಕ್ಕಮ್ಮ. ಅಪ್ಪ ಎಲ್ಲೋದ್ರು? ಇದಾರ ಒಳಗೆ ಬನಿಯನ್ ಮೇಲೆ ಇದ್ರು, ಬಟ್ಟೆ ಹಾಕೋಗ್ರಿ ಅನ್ನಿ, ಅದಕ್ಕೆ ಬಟ್ಟೆ ಹಾಕೊಳಕ್ ಹೋಗಿದ್ದಾರೆ. ಇತ್ತವ ಟಾವೆಲ್ ಅಳೆಂದ್ರೆ ಕೊಡು. ಅಳೆಂದ್ರೆ ಆರಾಮಿದ್ದೀರಿ? ಏನು ಬಂದು ಭಾಳ ದಿನ ಆತಂತ ನೀವು ಬಂದೇ ಇಲ್ಲ ನಮ್ಮೂರಿಗೆ.
ಹ್ಞೂ, ನಾವ್ ಆರಾಮಿದೀವ್ರಿ ಅತ್ತೆ, ನೀವ್ ಆರಾಮಿದ್ದೀರಿ? ಒಂದ್ ಸ್ವಲ್ಪ ಕೆಲ್ಸದ ಬಿಸಿಲಿ ಎಲ್ಲೂ ಹೋಗೋದಕ್ ಆಗ್ಲಿಲ್ರಿ, ಅದಕ್ಕ ಗಂಗಾಗಿ ಇವತ್ ಕರ್ಕೊಂಡ್ ಬಂದಿನಿ ನೋಡ್ರಿ. ಆರ್ತಿ ವೈನಿ ಎಲ್ಲೋದ್ರು?
ಹ್ಞೂ, ನಾವು ಆರಾಮಿದ್ದೀವಿ ನೋಡ್ರಿ. ಭಾಳ ದಿನ ಆತ್ ನಮ್ಮ ಊರಿಗೆ ಬಂದಿಲ್ಲ ನೀವು. ಬಂದು ಚಲೋ ಆತ್ ತಗೊಳ್ರಿ. ಇವತ್ತೊಂದು ದಿನ ವಸ್ತಿ ಇದ್ದ ನಾಳೆ ಹಬ್ಬ ಮುಗಿಸ್ಕೊಂಡ ಹೋಗುವಂತ್ರಿ. ಆರ್ತಿ ವೈನಿ ಈಗ ನಾಲ್ಕು ಗಂಟೆಗೆ ಬರ್ತಾಳೆ ನೋಡ್ರಿ. ಒಮ್ಮೆಲೆ ಶಾಲೆಗೆ ಹೋಗಿದ್ದಾಳೆ. ಗಂಗಾ, ಓ ಕುಂದರೋಗ್ರಿ, ಚಾ ಸೋಸ್ಕೊಂಡು ಬರ್ತೀನಿ, ಮತ್ತೆ ನಿಮ್ಮನ್ನು ಮಾತಾಡ್ಸ್ಕೊಂಡು ಹೋಗೋಣಂತ ಇಲ್ಲ ಓಡ್ ನಿಂತ್ಕೊಂಡಿದ್ನಿ ನಾನು.
ಓ, ಹಂಗಾದ್ರೆ ವೈನೇರ್ ಭೇಟಿ ಆಗಲ್ಲ ನಮ್ಗೆ ಇವತ್ತು.
ಹಿಂಗೆ ಹೇಳ್ತಾರಂದ್ರೆ ಗ್ಯಾರಂಟಿ ಹೋಗ್ತಾರ ಅನಿಸ್ತೈತಿ. ಇರು ಇರ್ಲಿ ಅಂತ ಗಂಟೆ ಬೈತೀನಿ. ಗಂಗಾ, ಯಾಕೆ ಹಳೆ ಅಂದ್ರೆ ಹಂಗೆ ಹೇಳ್ತಾರೆ? ಇವತ್ತ ಹೋಗ್ತೀರಿ? ಹ್ಞೂ ಚಿಕ್ಕಮ್ಮ, ಇವತ್ತ ಹೋಗ್ಬೇಕ್ರಿ. ಅತ್ತೆಯವರು ಮತ್ತು ನಾಳೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ಸ್ವಲ್ಪ ರೇಷನ್ ಥರ ಕೊಟ್ಟಿದ್ದಾರೆ. ನಾಲ್ಕು ಗಂಟೆ ಮತ್ತೆ ಇದ್ದು ನಾಲ್ಕು ಗಂಟೆಯಿಂದ ಹೋಗ್ತೀವ್ರಿ. ಮತ್ತು ಅಲ್ಲಿ ರೇಷನ್ ತಗೊಂಡು ಮತ್ತೆ ಊರಿಗೆ ಹೋಗೋದು ಲೇಟ್ ಆಕೇತಲ್ರಿ. ಅಯ್ಯ ಹೌದೇನ? ನಾನು ಆ ಮಗಳು ಹಳೆ ಅಂದ್ರೆ ಬಂದಿದ್ದಾರೆ, ಇವತ್ತೊಂದು ದಿನ ವಸ್ತಿ ಇರ್ತಾರಂತ ಎಷ್ಟು ಖುಷಿಯಾಗಿದ್ನಿ. ನೀವು ನೋಡಿದ್ರೆ ಹಿಂಗೆ ಹೇಳತ್ತೀರಿ. ಮತ್ತೆ ಹಿಂಗೆ ಬಂದು ಹಿಂಗೆ ಹೋಗೋದಿದ್ರೆ ಪುಟ್ಟಿ ಗುಂಡ ಇಬ್ರಿಗೂ ಕರ್ಕೊಂಡು ಬರ್ಬೇಕಿನಿಲ್ಲ. ಅದು ಇಬ್ಬರದು ಶಾಲೆ ಇತ್ತಲ್ರಿ, ಇನ್ನೇನು ಶಾಲೆ ಬಿಡ್ಸ್ಕೊಂಡು ಬರೋದಂತ ಕರ್ಕೊಂಡು ಬಂದಿಲ್ರಿ. ಅದು ಸ್ಕೂಟಿ ಮ್ಯಾಗ ಜಾಗ ಆಗಲ್ಲ, ಮೂವರಿಗೆ ಆಕೈತೆ. ಮತ್ತು ಅವನಿಗೆ ಕರ್ಕೊಂಡು ಬಂದ್ರೆ ಆಕೆ ಒಬ್ಬಾಕಿಗೆ ಬಿಟ್ಟು ಬಂದಂಗೆ ಆಕೈತೆ ಅಂತ ಇಬ್ರಿಗೂ ಬಿಟ್ಟು ಬಂದ್ವಿ ರೀ. ಹೌದೇನ? ಎದ್ರಾಗ ಬಂದಿರಿ?
ಸ್ಕೂಟಿ ತಗೊಂಡ್ ಬಂದಾರ್ಲೆ, ಅವತ್ತು ಹೇಳಿಲ್ಲ ನಿನ್ಗ ಹೊಸ ಸ್ಕೂಟಿ ತಗೊಂಡಿದಾರಂತೆ. ಹ್ಮ್, ಅದನ್ನ ತಗೊಂಡ್ ಬಂದಿದಾರ. ಮಂಜುಳ, ಓ ಚಾ ಸೋಸೋಗ್ ನಿನ್ ಚಾ ಏನೇನಾತೋ ಏನೋ ಅದು.
ಅಯ್ಯೋ ಹೌದಲ್ರಿ, ಹೇಳಿದ್ರಿ ನೆನಪ ಇಲ್ಲ ನನಗೆ. ಆತಾತ, ಚಾ ಸೋಸ್ಕೊಂಡು ಬರ್ತೀನಿ ನಾನು, ಕರ್ಕೊಂಡು ಹೋಗ್ರಿ ಹಳೆಯ ಮಗಳನ್ನ ಒಳಗೆ.
ಹ್ಮ್ ಹ್ಮ್ ಮೊದ್ಲು ಹೋಗ್ ನೀನ್. ಹಳೆ ಅಂದ್ರೆ ಬರ್ರಿ, ಒಳಗ್ ಬರ್ರಿ.
ಅಪ್ಪ, ಶಾಲೆ ಹತ್ರಕ್ಕೆ ಹೋಗಿ ಆರತಿ ಕರ್ಕೊಂಡು ಬರ್ತೀನಿ ನೋಡು. ಅವತ್ತು ಬಂದಾಗೂ ಪಾಪ ಭೇಟಿ ಆಗದೆ ಹಂಗ ಹೋಗಿದ್ವಿ. ಇವತ್ತು ಹಂಗ ಹೋದ್ರೆ ಮತ್ತೆ ಬೇಜಾರಾಗ್ತಾಳಾಕಿ. ಅವತ್ತು ಹೇಳ್ತಿದ್ಲು, ಬಂದು ಹಂಗ ಹೋಗಿರಿ, ನಂಗೆ ಭೇಟಿನ ಆಗಿಲ್ಲ ನೀವಂತ, ಪರೀಕ್ಷೆ ಇದು ಅಂತ ಅವತ್ತು. ಇವತ್ತೇನು ಯಾವ ಪರೀಕ್ಷೆ ಇಲ್ಲಲ್ಲ, ಹೋಗಿ ಕರ್ಕೊಂಡು ಬಾ ಹೋಗಪ್ಪ, ಪಾಪ ಭೇಟಿ ಆಗ್ದಂಗೆ ಆಕೇತೆ.
ಹ್ಮ್ ಹ್ಮ್ ಆ ತಗೊಳ್ಳೋ, ಹೋಗಿ ಕರ್ಕೊಂಡ್ ಬರ್ತೀನಂತೆ. ಹಳೆ ಅಂದ್ರೆ ಒಳಗ್ ಕರ್ಕೊಂಡ್ ಹೋಗ್ ನೀನ್.
ಹ್ಞೂ ಆತಪ್ಪ, ಜಲ್ದಿ ಕರ್ಕೊಂಡು ಬಾ. ಅರಿ ಬರ್ರಿ, ಒಳಗೆ ಹೋಗೋಣ.
ಆಯ್ತವ, ಜಲ್ದಿ ಹೋಗ್ ಬರ್ತೀನಿ ನಾನು. ಹೇಳೋಕ್ಕಿಂತ ತಡಿ ನಿಮ್ ಚಿಕ್ಕಮ್ಮಗ್ ಮತ್ತೆ ಎಲ್ಲಿ ಹೋಗೈತಂತ ಓದ್ರಕೋತಾಳೆ. ಗಂಗಾ, ಬಂದಾಗ ಮೂಗ್ಬಟ್ ಇದ್ದಂಗಿತ್ತು ನಿನ್ ಮೂಗ್ನ್ಯಾಗ, ಎಲ್ಲೈತೆ?
ಅಯ್ ಹೌದಲ್ಲಪ್ಪ, ಇದ್ದಾಗಿತ್ತು. ಹ್ಞೂ, ಇಲ್ಲ ಎಲ್ಲಾದ್ರೂ ಹೊರಗೆ ಬಿದ್ದಿರ್ಬೇಕು. ಆಯ್ತಾಯ್ತಿರು, ಟಾವೆಲ್ ಒಣ ಹಾಕಿ ನೋಡಿ ಬರ್ತೀನಿ.
ನೋಡವ, ನಾನ್ ನೋಡಿದ್ನಿ ಚಲೋ ಆತು, ಇಲ್ಲ ಅಂದಿದ್ರ ಈಗ ಬಂದಾಗಿತ್ತು ನಿನ್ ಮೂಗ್ನ್ಯಾಗ ನೋಡಿದ್ ನಾನು. ಎಲ್ಲಿ ಬಿದ್ದೈತೆ? ಬಂಗಾರದವ ಹಾಕೊಂಡಿರ್ತೀರಿ, ಒಂದ್ ಸ್ವಲ್ಪ ಟೈಟ್ ಆಗಿ ತಿರ್ಕಿ ತಿರುಸ್ಕೊರಿ ಅದನ್ನ. ಕಳ್ದೋದ್ರ ಮತ್ತೆ ಸಿಗಲ್ಲ ಏನಿಲ್ಲ. ಇಲ್ಲ ಎಲ್ಲಾದ್ರೂ ಬಿದ್ದೈತ ಏನ್ ನೋಡಂತಡಿ. ಎಲ್ಲೈತೆ? ಹಾ, ಇಲ್ಲಿ ಬಿದ್ದೈತ್ ನೋಡವ, ನೋಡಿ ಇದ ಏನ?
ಹ್ಞೂ ಅಪ್ಪ, ಇದ ಮೂಗ್ಬಟ್ಟು.
ಹ್ಮ್ ತಗೊಳವ ನನ್ ಮಗಳು. ಇಲ್ಲ ಮನ್ಯಾಗ ಬಿತ್ತು ಸಿಕ್ತು, ಹೊರಗ್ ಬಿದ್ದಿದ್ರ ಮೂಗ್ನ್ಯಾಗ ಹಾಕೋಬೇಕಾದ್ರೆ ಟೈಟ್ ಆಗಿ ತಿರ್ಕಿ ತಿರುಸ್ಕೋದ್. ಮತ್ತೆ ಎಲ್ಲಾದ್ರ ಬಿದ್ದಿಗಿದ್ದಿತ್ತ ಆತಾತ. ಹಳೆ ಅಂದ್ರ ಒಬ್ರ ಕುಂತಾರ, ಒಳಗ್ ಹೋಗ್ನಿ. ನಾನು ಈಕಿಗೆ ಹೇಳಿ ಆರ್ತಿ ಕರ್ಕೊಂಡ್ ಬರ್ತೀನಿ, ಹೋಗಿ ಜಲ್ದಿ. ಮಂಜುಳಾ.
ಈ ಮೂಗ್ಬಟ್ಟಿಗೆ ಪಿರ್ಕಿ ಇಲ್ಲಪ್ಪ, ಹಂಗ ಪ್ರೆಸ್ ಮಾಡೋದಿದೆ. ಆತಾತ ಹೋಗ್ತೀನಿ ನಾನು, ಜಲ್ದಿ ಹೋಗಿ ಆರತಿ ಕರ್ಕೊಂಡು ಬಾ ಹೋಗ್ ನೀನು. ಅಯ್ ಮಲ್ಲಿಗೆ ಹೂ ಎಷ್ಟೊಂದು ಬಿಟ್ಟಿದ. ಬಾಳೆ ಗಿಡ ಅವಾಗ ಬಂದಾಗ ಇಷ್ಟೇ ಇಷ್ಟು ಚಿಕ್ಕದಿತ್ತು, ಎಷ್ಟು ಬೇಗ ದೊಡ್ಡದಾಗ್ಬಿಟ್ಟೈತಿ.
ಮಂಜುಳಾ, ಏನ್ ಮಾಡತಿ? ನಾವು ಸ್ವಲ್ಪ ಶಾಲೆ ಹತ್ರಕ್ಕೆ ಹೋಗಿ ಆರ್ತಿ ಕರ್ಕೊಂಡ್ ಬರ್ತೇನಂತ, ಚಾ ಕೊಡೋರಿಗೆ.
ಅಲ್ರಿ, ತಲೆ ಸರಿ ಐತಾ ಇಲ್ಲ ನಿಮ್ಗೆ? ಈಗಾದ್ರೆ ಹಳೆಯ ಮಗಳು ಕಾಲು ತಗೊಂಡು ಒಳಗೆ ಬಂದಾರೆ, ಎಲ್ಲಿಗೆ ಹೋಗ್ತೀರಿ? ಇರ್ತಾರಂತವ್ರು, ಚಾಗಿ ಕುಡಿದು ಹೋಗಿ ಆಮೇಲೆ ಕರ್ಕೊಂಡು ಬರುವಂತ್ರಿ ತಗೊಳ್ರಿ. ಈಗ ಟೈಮ್ ಹನ್ನೆರಡು ಗಂಟೆ ಆಗೈತೇನೋ, ಆಮೇಲೆ ಹೋಗುವಂತ್ರಿ. ಬರ್ರಿ, ಚಾ ಸೋಸಾತೀನಿ, ಚಂಬೊಳಗಿನ ನೀರು ತುಂಬ್ಕೊಂಡು ಹೋಗಿ ಕೊಡ್ಬರ್ರಿ ಅವ್ರಿಗೆ.
ಹೋದ್ ಸತಿ ಊರಿಗೆ ಬಂದಾಗೂ ಭೇಟಿ ಆಗಿದ್ದಿಲ್ಲ ಆರ್ತಿ, ಅದಕ್ಕೆ ಹೋಗಿ ಕರ್ಕೊಂಡ್ ಬಾ ಹೋಗಪ್ಪ ಅಂದ್ಲು, ಅದಕ್ಕೆ ಹೋಗಾತಿದ್ನಿ ಹೇಳು. ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ, ಎಷ್ಟೊತ್ತಾಕೈತೆ. ಚಾ ಸೋಸೋಗ್ ನೀನು ಅಷ್ಟ್ರ ಮಟ ಕರ್ಕೊಂಡ್ ಬಂದ ಬಿಡ್ತೀನಿ.
ಅಯ್ಯ, ಹೇಳಿದ ಅರ್ಥ ಮಾಡ್ಕೊಳ್ಳಲ್ಲ ಬಿಡ್ರಿ ನೀವು. ಹೇಳತ್ತೀನಿ ಆಮೇಲೆ ಹೋಗುವಂತ್ರಿ ಅಂದ್ರೆ ಮತ್ತೆ ಹೋಗ್ತೀನಂತೆ. ಏನು ಹೋದ ತಕ್ಷಣ ಹಂಗೆ ಕಳಿಸ್ಬಿಡ್ತಾರ ಅವ್ರು. ಯಾಕೆ ಕರ್ಕೊಂಡು ಹೋಗತ್ತೀರಿ ಎತ್ತ ಅಂತ ವಿಚಾರಿಸ ಕಳ್ಸೋದವ್ರು. ಮತ್ತು ಭಾಳ ಲೇಟ್ ಆಕೈತೆ, ಇಲ್ಲಿ ಚಾ ಸೋಸ್ಕೊಂಡು ಕಾಯಕ್ಕೆ ಆಗೋದಿಲ್ಲ ನನಗೆ. ಅಲ್ಲಿ ಮತ್ತು ಅವ್ರು ಅಷ್ಟ ಕುಂತಾರೆ, ಏನು ಅವ್ರ ಜೋಡಿ ಹೋಗಿ ನಾನು ಮಾತಾಡಲಿ? ಬರ್ರಿ.
ಹ್ಞೂ ಹ್ಞೂ ಆತ್ ತಗೋಪ್ಪ, ಆಮ್ಯಾಗ ಹೋಗ್ತೇನಂತ ನಡಿ.
ಹೇಗಿದೆ ಅಮ್ಮ? ನಾನು ಚೆನ್ನಾಗಿದ್ದೀನಿ. ಹಳೆ ಅಂದ್ರು ಮೊಮ್ಮಕ್ಕಳು ಅತ್ತೆ ಮಾವ ಎಲ್ಲರೂ ಚೆನ್ನಾಗಿದ್ದೀವಮ್ಮ. ನೀನು ಹೇಗಿದ್ದೀಯಾ? ನೋಡಿಲಿ, ಹಳೆ ಅಂದ್ರ ಬಂದಾರ. ಹಳೆ ಅಂದ್ರೆ ನನಗೂ ಈ ವರ್ಷ ಭೀಮನ ಅಮಾವಾಸ್ಯೆಗೂ ಹೊಸ ನೆಕ್ಲೆಸ್ ಮಾಡಿಕೊಟ್ಟಿದಾರಮ್ಮ. ನೋಡಿ ಹೇಗೆ ಕಾಣತೀನಿ. ಮಾತಾಡಮ್ಮ, ಮಾತಾಡಮ್ಮ, ಹೇಗೆ ಕಾಣತೀನಿ ನೋಡು. ಹೊಸ ಸೀರೆ ಬಳೆ ಎಲ್ಲ ಹಾಕೊಂಡು ಬಂದೀನಿ. ನಿನ್ನ ಮಗಳು ಹೇಗೆ ಕಾಣತಾಳಂತ ಹೇಳಲ್ಲೇನಮ್ಮ? ಮಾತಾಡಮ್ಮ, ಮಾತಾಡಮ್ಮ,
ಗಂಗಾ, ಏನಿದೆ?
ಮಾತಾಡಮ್ಮ. ರೀ, ಅಮ್ಮಗ್ ನಾನು ಎಷ್ಟು ಮಾತಾಡ್ಸಿದ್ರು ನನ್ನ ಜೋಡಿ ಮಾತಾಡ್ತಿಲ್ಲ ರೀ. ನಾನು ಹೆಂಗ್ ಕಾಣತೀನಂತಾನು ಹೇಳತ್ತಿಲ್ಲ ರೀ. ಮಾತಾಡಮ್ಮ ಅಮ್ಮ.
ಪ್ಲೀಸ್ ಗಂಗಾ, ಸಮಾಧಾನ ಮಾಡ್ಕೋ. ಅಮ್ಮ ಮಾತಾಡಲ್ಲ, ಫೋಟೋದಲ್ಲಿರೋರು ಯಾರಾದ್ರೂ ಮಾತಾಡ್ತಾರ ಹೇಳು? ಸಮಾಧಾನ ಮಾಡ್ಕೋಬೇಕು, ನಿನಗೆ ನೀನು ಸ್ಟ್ರಾಂಗ್ ಆಗಬೇಕು. ಈಗಾದ್ರೆ ಹೇಳ್ತೀನಿ ನಾನು ಎಷ್ಟಾಗುತ್ತೆ ಅಷ್ಟು ಖುಷಿಯಾಗಿರ್ತೀನಂತ. ಈ ಮತ್ತು ಇಲ್ಲಿ ಬಂದು ಅಳತಿ, ನಂಗೂ ಭಾಳ ಬೇಜಾರಾಗುತ್ತೆ ನೋಡು. ಬಾ ಇಲ್ಲಿ ಕುಂದ್ರು ಬಾ, ಹೇಳ್ತೀನಿ. ಅಳ್ಬೇಡ ಗಂಗಾ ಪ್ಲೀಸ್. ನೀನು ಹಿಂಗೆ ಅಳ್ತಿ ಅಂತಾನೆ ಮತ್ತೆ ನಾನು ಕರ್ಕೊಂಡು ಬರ್ತಿರ್ಲಿಲ್ಲ. ನಿನ್ನ ಮುಖದಲ್ಲಿ ಯಾವಾಗಲೂ ನಗು ಇದ್ರನ ಚಂದ. ನೀನು ಸ್ಮೈಲ್ ಮಾಡು.
ಹ್ಞೂ ರೀ, ನೀವು ಹೇಳೋದು ಖರೆ ಐತೆ ನೋಡ್ರಿ. ನಾನು ಸ್ಟ್ರಾಂಗ್ ಇರೋದಕ್ಕೆ ದೇವರು ನಮ್ಮ ಅಮ್ಮನ ಕಿತ್ಕೊಂಡ್ಬಿಟ್ಟ. ಎಷ್ಟು ಅನ್ಕೋತೀನಿ ಅಳ್ಬಾರ್ದು ಅಳ್ಬಾರ್ದು, ಆದ್ರೆ ಅಮ್ಮನ ಫೋಟೋ ನೋಡ್ತಿದ್ದಂಗ ಅದೇನೋ ಗೊತ್ತಿಲ್ರಿ, ಹೊಟ್ಟೆಯೊಳಗೆಲ್ಲ ಸಂಕಟ ಆಗಿ ಅಳು ಬಂದ್ಬಿಡ್ತೈತ್ರಿ. ಏನು ಮಾಡಲಿ?
ಹಂಗ್ಯಾಕೆ ಅನ್ಕೋತೀಯ ಗಂಗಾ ಅಮ್ಮ ಇಲ್ಲ ಅಂತ? ಎಲ್ಲರಿಗೂ ಎಲ್ಲರೂ ಇರಲ್ಲ. ನಿಮ್ಮಮ್ಮ ಇದ್ದಾರೆ, ಇಲ್ಲ ಎಲ್ಲೋ ಅಕ್ಕಪಕ್ಕದಲ್ಲಿ ಕೂತಿದ್ದಾರೆ, ನಿನ್ ನೋಡ್ತಾ ಆಶೀರ್ವಾದ ಮಾಡ್ತಿದಾರಂತ ಅನ್ಕೋ. ಅಷ್ಟಕ್ಕೂ ನಿನ್ ಚಿಕ್ಕಮ್ಮ ಇದಾರೆ, ಅವ್ರನ್ನ ಅಮ್ಮ ಅನ್ಕೋ. ನೋಡು, ಬಂದಾಗ ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು.
ಅಮ್ಮ ಅಮ್ಮನ ರೀ, ಅಮ್ಮನ ಸ್ಥಾನನ ಯಾರಿಂದನೂ ತುಂಬೋದಕ್ಕಾಗಲ್ಲ. ಅಮ್ಮನ ಪ್ರೀತಿನ ಯಾರು ಕೊಡೋದಕ್ಕಾಗಲ್ಲ.
ಹ್ಮ್ ಹೌದು ಗಂಗಾ, ಅಮ್ಮನ ಸ್ಥಾನನ ಯಾರಿಂದನೂ ತುಂಬೋದಕ್ಕಾಗಲ್ಲ, ಆಗೋದು ಇಲ್ಲ. ಆತಾತು, ನಿಮ್ಮ ಅಪ್ಪ ಮತ್ತು ಚಿಕ್ಕಮ್ಮ ಬರತ್ತಾರ, ಏನು ಅನ್ಕೊಳ್ಳಲ್ಲ ಅವ್ರು ನೋಡಿ. ತಗೋ ಇದು ಖರ್ಚಿಗೆ ಮೊದ್ಲು ಕಣ್ಣೀರು ಒರ್ಸ್ಕೊ.
ಹಳೆ ಅಂದ್ರೆ ತಗೊಳ್ರಿ.
ಅಯ್ಯೋ, ಇಷ್ಟಕ್ಕೊಂದು ಬ್ಯಾಡ್ರಿ ಅತ್ತೆ, ಭಾಳ ಆತಿದ್. ಒಂದ ಪ್ಲೇಟ್ ಕೊಡ್ರಿ, ನಾನು ಗಂಗಾ ಒಂದ್ರಾಗ ತಿಂತೀವ್ರಿ.
ಇರ್ಲಿ ತಗೊಳ್ರಿ, ಎಷ್ಟೈತಿ ಇದು? ಎರಡೆರಡು ಉಂಡೆ ಹಾಕೊಂಡು ಇಷ್ಟ ಚೂಡ ಹಾಕೊಂಡು ಬಂದಿನಿ. ಚಿಕ್ಕಮ್ಮ, ಒಂದ ಪ್ಲೇಟ್ ಕೊಡ್ರಿ ಸಾಕು ನಮ್ಗೆ, ಅದ್ರಾಗ ತಿಂತೀವಿ. ಭಾಳ ಚೂಡ ತಿನ್ನಲ್ರಿ ಇವ್ರು. ರೀ ತಗೋರಿ ನಿಮ್ಗೆ. ಹ್ಮ್, ಹೋಗ್ಬೇಡ ಅಕ್ಕ. ನೋಡ್ರಿ, ಈಗ ತವರ್ ಮನೆಯಿಂದ ಬಾಗ್ನ ತಗೊಂಡು ನಮ್ ಗಂಗಾ ಗಂಡನ ಮನೆಗೆ ಹೊರಟಿದಾಳ್ರಿ. ಇಷ್ಟೊತ್ತು ಖುಷಿ ಖುಷಿಯಾಗಿ ಮಾತಾಡಿ ಇದ್ದು ಸಮಯ ಕಳೆದು ಊಟ ಅದು ಮಾಡಿ ಈಗ ಗಂಡನ ಮನೆಗೆ ಹೊರಟಿದಾಳ್ರಿ. ಇಲ್ಲಿ ಆರತಿ ತಂಗಿ ಹೋಗ್ಬೇಡ ಅಕ್ಕ ಅಂತ ಅಳ್ತಿದ್ದಾಳೆ. ಈ ಕಡೆಗ ಅಪ್ಪ ಸಪ್ಪೆ ಮಾರಿ ಮಾಡ್ಕೊಂಡಿದ್ದಾರೆ. ಯಾಕೆ ಇಷ್ಟು ಮುಂದಕ್ಕೆ ತಗೊಂಡ್ರಿ ಈ ವಿಡಿಯೋನ ಅಂತ ನೀವು ಕೇಳ್ಬೋದ್ರಿ. ಊಟ ಅದು ಮಾಡೋದು ಅವ್ರ ಅತ್ತೆ ಮತ್ತು ಗಂಗಾ ಬಂದಾಗೆಲ್ಲ ತೋರಿಸಿದೀನಿ ರೀ. ಇದೆಲ್ಲ ಮತ್ತು ಮಾಡೋಷ್ಟೊತ್ತಿಗೆ ಲೇಟ್ ಆಗ್ಬಿಡುತ್ತೆ. ಗಂಗಾಗ ನಾನು ಅದು ನೆಕ್ಲೆಸು, ತಾಳಿ, ಬಳೆ ಎಲ್ಲ ಹಾಕಿದ್ದೀನಲ್ರಿ, ಅದೆಲ್ಲ ಆ ಕಡೆ ಈ ಕಡೆ ಮಾಡೋಕೆ ಒಂದು ಸ್ವಲ್ಪ ಭಾಳ ಕಷ್ಟ ಆಯ್ತು ರೀ ನನಗೆ. ಅದಕ್ಕೆ ಸಡನ್ನಾಗಿ ಅವರು ಚಾ ಅಷ್ಟ ಕುಡ್ದು ಊಟ ಅದು ಮಾಡಿ ಹೊರಗೆ ಬಂದು ಹೋಗೋ ಥರ ವಿಡಿಯೋ ಮಾಡ್ತಾ ಇದ್ದೀನಿ ರೀ. ಆವಾಗಲೇ ನಾನು ಮೂಗ್ಬಟ್ಟದು ಹಾಕೋದ ನೆನಪಿದ್ದಿದ್ದಿಲ್ಲ ರೀ. ಅದಕ್ಕೆ ಅದೊಂದು ಆ, ಎಲ್ಲೋ ಬಿದ್ದೈತಂತ ಹೇಳ್ಬಿಟ್ಟು ಆಮೇಲೆ ಮತ್ತೆ ಆ್ಯಡ್ ಮಾಡಿದ್ದೀನಿ ರೀ. ಈ ಥರ ಎಲ್ಲ ಆಗ್ಬಿಡುತ್ತೆ ರೀ ನಮ್ಗೆ. ಆತ್ರಿ ಫ್ರೆಂಡ್ಸ್, ಇವರು ಮತ್ತು ಮಳೆ ಮೋಡ ಆಗೈತಂತ ಒಂದು ಸ್ವಲ್ಪ ಬೇಗನ ಹೊರಟಿದ್ದಾರೆ. ಹೋಗಿ ಮತ್ತು ಹಬ್ಬದ ರೇಷನ್ ತಗೊಂಡು ಆ, ಗಂಗಾ ಗಂಡನ ಮನೆಗೆ ಹೋಗ್ತಾಳ್ರಿ.